ಇಂದು ಮತ್ತೆ ನಾಲ್ಕು ಸರ್ವಜ್ಞನ ವಚನಗಳು ನಾಲ್ಕು ಭಾಷೆಯಲ್ಲಿ. ಅವು ನನ್ನ ಅನುಕ್ರಮ ಸಂಖ್ಯೆಯಲ್ಲಿ 27, ಅನುಕ್ರಮ ಸಂಖ್ಯೆಯಲ್ಲಿ 26, 27, 28 ಹೀಗಿವೆ. ನೋಡ್ತೇನೆ ಸ್ವಲ್ಪ ದಯವಿಟ್ಟು. ಆಮೇಲೆ ಈ ಬಹಳಷ್ಟು ದಾನದ ಬಗ್ಗೆನ ಅದ್ಭುತವಾಗಿ ಆತ ನಿರೂಪಿಸ್ತಾರೆ ನಮ್ಮ ಸರ್ವಜ್ಞ ಮಹನೀಯರು. ಇದು ಶ್ರೇಷ್ಠವಾದ ವಚನ ನಾನೀಗ ವಾಚಿಸ್ತಾ ಇರೋದು. ಅನ್ನವನು ಎಕ್ಕುವುದು ನನ್ನಿಯನು ನುಡಿಯುವುದು ತನ್ನಂತೆ ಪರರ ಬಗೆದೊಡೆ ಕೈಲಾಸ ಭಿನ್ನಾಣವಕ್ಕು ಸರ್ವಜ್ಞ. ತನ್ನಂತೆ ಪರರ ಬಗೆದೊಡೆ, ಬಗೆದಡೆ, ಬಗೆದೊಡೆ ಅಂತ ಕೆಲವರು ಬರ್ದಾರೆ, ಬರ್ಕೊಂಡು ಪುಸ್ತಕದ ಬಗೆದಡೆ ಕೈಲಾಸ ಭಿನ್ನಾಣವಕ್ಕು ಸರ್ವಜ್ಞ. ಸಂಸ್ಕೃತ: ಅನ್ನದಾನಂ ತಥಾ ನಾನೃತೋಕ್ತಿಶ್ಚಾಪಿ ಅನ್ಯೇಷು ಚಾತ್ಮಭಾವನಾಮತ್ರ, ಅನ್ಯೇಷು ಚಾತ್ಮಭಾವನಾಮತ್ರ ಕೈಲಾಸ ಮಾನ್ಯತಾಮೇತಿ ಸರ್ವಜ್ಞ. ದೇತಾರಹನ ಅನ್ನ ಬಾತಕರ್ಣಾ ಸತ್ಯ ಆತ್ಮ ಇವ ಪರಕೋ ಜಾನೇತೋ, ಆತ್ಮ ಇವ ಪರಕೋ ಜಾನೇತೋ ಕೈಲಾಸ ಜ್ಞಾತ ಹೈ ಹೋತ ಸರ್ವಜ್ಞ. Hindi, English. Feeding the hungry, speaking truth, and considering all others as one's own self, make this very world a heaven. ಆ ತಾಯಿ ಜಗದಂಬ ಮಲ್ಲೇದೇವರು ಆ ಕನ್ನಡ ಅಧ್ಯಾಪಕಿ ಬರೀತಾಳೆ, ಈ ನಮ್ಮ ಪುರಾತನ ಭಾಷೆ ಅಂತ ನಾವು ಸಂಸ್ಕೃತ ಅನ್ಕೋತಾ ಬಂದೇವಿ, ಅದರೊಳಗೆ ನಮ್ಮ ಸವಿಗನ್ನಡವನ್ನು ತುರುಕಿ ಬಿಟ್ಟಾರೆ, ಅನುವಾದಿಸಿದ್ದಾರೆ. ಅದು ಅದೇ ಛಂದಸ್ಸು, ಅದೇ ಸೌಂದರ್ಯ, ಅದು ಎಷ್ಟೊಂದು ಅದ್ಭುತವಾಗಿದೆಯಲ್ಲ ಅಂತ ಬರೆದಿರಿಸಿದ್ದಾರೆ. ಇನ್ನು ಮುಂದಿನ ವಚನ ಮತ್ತದೇ ದಾನದ ಬಗ್ಗೆ. ಕೊಟ್ಟದ್ದು ತನಗೆ ಬಚ್ಚಿಟ್ಟದ್ದು ಪರರಿಂಗೆ, ಕೊಟ್ಟದ್ದು ಕೆಟ್ಟಿತನ ಬೇಡ, ಕೊಟ್ಟಿದ್ದು ಕೆಟ್ಟಿತನ ಬೇಡ, ಅದು ಮುಂದೆ ಕಟ್ಟಿಹುದು ಬುತ್ತಿ ಸರ್ವಜ್ಞ. ದತ್ತಂ ಸಂಸ್ಕೃತ, ದತ್ತಂ ಸ್ವಕಂ ಭವತಿ ಗುಪ್ತಂ ಪರೇಷಾಂ ಚ ದತ್ತಂ ಪ್ರಣಷ್ಟಮಿತಿ ಮಾನಿಗದ, ದತ್ತಂ ಪ್ರಣಷ್ಟಮಿತಿ ಮಾನಿಗದ ಪರಲೋಕಭುಕ್ತಿಸ್ತಥೈವ ಸರ್ವಜ್ಞ.
ಹಿಂದಿ: दत्त वस्तु अपना गुप्त रखे परके, दत्त को भंग न जानो, दत्त को भंग न जानो, वह आगे पाथेय होई ಸರ್ವಜ್ಞ. English: What you give becomes your own asset, but what you hide and store is snatched away. Giving doesn't diminish, it is reserved for all your future. ಸರ್ವಜ್ಞ. ಮತ್ತು ಆ ತಾಯಿ ಜಗದಂಬ ಮಲ್ಲೇದೇವ್ರು ಹೇಳ್ತಾರೆ, ಪುರುಷೋತ್ತಮರ ಸರ್ವಜ್ಞನ ವಚನಗಳು ಸರಳ, ಸುಂದರ, ಸಮರ್ಪಕ ಅಂತ ಅನಿಸಿ ಮೂಲವನ್ನೇ ಓದುತ್ತಿರುವಂತೆ ಅನಿಸುತ್ತವೆ. ಈಗೇನು ಮಾಡ್ತಾರೆ ಪುರುಷೋತ್ತಮರು ಏನು ಮಾಡ್ಯಾರಂದ್ರೆ, ಕನ್ನಡ ಭುವನೇಶ್ವರಿಗೆ, ಸಂಸ್ಕೃತ ಸರಸ್ವತಿಗೆ ಸಂಪಿಗೆ ಅರಳಿದ ಪೂಜೆ ಮಾಡಿದಂತಾಗಿದೆ ಅಂತ ಹೇಳ್ತಾ ಇದ್ದಾರೆ. ಎಷ್ಟು ಚಂದ ಬರ್ದಾರಲ್ಲ. ಈಗ 29ನೇದು ನನ್ನ ಇದರೊಳಗೆ, ಆಗ ಬಾ ಈಗ ಬಾ ಹೋಗಿ ಬಾ ಎನ್ನದಲೆ ಆಗಲೇ ಕರೆದು ಕೊಡುವವನ ಧರ್ಮ, ಆಗಲೇ ಕರೆದು ಕೊಡುವವನ ಧರ್ಮ ಹೊನ್ನಾಗದೆ ಬಿಡದು ಸರ್ವಜ್ಞ. ಅಬ್ಬಾ. ಯಾಹಿ ಪುರತಃ ಪುನಶ್ಚೇಹೀತಿ ನ ನಿಗದ್ಯ ಮುಹುರ್ಯೇವ ಹಿ ಪ್ರಯಚ್ಛತಿ ತಸ್ಯ, ಮುಹುರ್ಯೇವ ಯಸ್ಯ ಪ್ರಯಚ್ಛತಿ ತಸ್ಯ ದಾನಮಿಹ ಬಹು ಸುವರ್ಣಮಿವ ಸರ್ವಜ್ಞ. ಅದು ಸಂಸ್ಕೃತ, ಇದು ಹಿಂದಿ. ತಬ್ ಆವೋ ಅಬ್ ಆವೋ ಫಿರ್ ಆವೋ ಮತ್ ಕಹೋ, ಜಬ ಹಿ ಬುಲಾಕರ they ದೇತ, ಜಬ ಹಿ ಬುಲಾಕರ they ದೇತ ಕೆ ಧರ್ಮ ಸಬ ಹೋಯಿ ಸ್ವರ್ಣ ಸರ್ವಜ್ಞ. Hindi. <laughs> English: The charity of a person who promptly gives without saying, "Go away now and come after some time," is pure precious gold, Sarvajna. ಈ ಅವರು ಸ್ವತಃ ಹಿಂದಿ ಅನುವಾದಕರು ಬರ್ಕೊಂಡಾರ. ಏನಂತ ಬರೀತಾರಂದ್ರೆ, ನಾನು ರಾಮಚರಿತ ಮಾನಸವನ್ನು ಅನುವಾದ ಮಾಡಿದೆ, ಬ್ರಹ್ಮಗೀತಾವನ್ನು ಅನುವಾದ ಮಾಡಿದೆ. ಆವಾಗ ನನಗನಿಸ್ತೋ ನಾನು ಸರ್ವಜ್ಞನ ತ್ರಿಪದಿಯನ್ನು ಅದೇ ಛಂದಸ್ಸಿನಲ್ಲಿ ಅನುವಾದ ಮಾಡಬೇಕು ಅಂತ ಧ್ಯಾನ ಮಾಡಿದಾಗ ನನಗೆ ಹೊಳಿತು, ನಾ ಬರ್ಕೋತ ಹೋದೆ ಅಂತ ಬರೆದಿದ್ದಾರೆ ಇಲ್ಲಿ ಹಿಂದಿಯೊಳಗೆ. ಇನ್ನು ಮುಂದಿನ ಇವತ್ತು ನಾಲ್ಕನೆಯ ವಚನ, ಉಣಬಂದ ಜಂಗಮಕ್ಕೆ ಉಣಬಡಿಸಲೊಲ್ಲದಲೆ ಉಣದಿಪ್ಪಲಿಂಗ ಕುಣಬಡಿಸಿ ಕೈ ಮುಗಿದ, ಉಣದಿಪ್ಪಲಿಂಗ ಕುಣಬಡಿಸಿ ಕೈ ಮುಗಿದ ಬಣಗುಗಳ ನೋಡು ಸರ್ವಜ್ಞ. ಬಣಗು ಅಂದ್ರೆ ಅಲ್ಪತನ, ಎಂಥ ಅಲ್ಪತನ ಅದ ನೋಡು ಅಂತ ಹೇಳ್ತಾ ಇದ್ದಾನೆ. ಸಂಸ್ಕೃತ: ಅನ್ನಾರ್ಥಿ ಜಂಗಮಾಯನ್ನಂ ನ ಸಂದಾಯ ಅನ್ನದೂರಾಯ ಲಿಂಗಾಯ ದತ್ವಾ, ಅನ್ನದುರಾಯ ಲಿಂಗಾಯ ದತ್ವಾ ಪುನಃ ಪ್ರಣಮಂತಿ ಪಶ್ಯ ಸರ್ವಜ್ಞ. ಹಿಂದಿ: ಭೂಖಾ ಜಂಗಮ ಕೋ ಭೋಜನ ನಾ ದೇತೆ ನಾಖಾತ ಲಿಂಗ ಕೋ ಪರಸತ, ನಾಖಾತ ಲಿಂಗ ಕೋ ಪರಸತ ನಮತ ಮೂರ್ಖೋ ಕೋ ದೇಖೋ ಸರ್ವಜ್ಞ. English: Look at the man, look at the mean men who refuse to feed a hungry Jangama, but who offers food and fold hands before Shiva's stone image Linga that doesn't eat. ಇಂಥ ಒಂದು ಈ ನಾಲ್ಕು. ಆಮೇಲೆ ಪುರುಷೋತ್ತಮರು ಬರೆದಂಥ ಸಂಸ್ಕೃತ ಅನುವಾದಗಳ ಬಗ್ಗೆ ಅವ್ರು ಸ್ವತಃ ಬರ್ಕೋತಾರೆ. ನಾನು ಕನ್ನಡದ ಅಂಶಗಳಲ್ಲಿರುವ ಈ ತ್ರಿಪದಿಗಳನ್ನು ಸಂಸ್ಕೃತದಲ್ಲಿ ಐದು ಐದು ಮಾತ್ರಾ ಗಣಗಳಲ್ಲಿ ಹೊಂದಿಸಿಕೊಂಡೆ. ಆವಾಗ ಭಾಷೆ ಸುರಸವಾಯಿತು, ಸುಲಲಿತವೂ ಆಯಿತು, ಸುಂದರವೂ ಆಯಿತು ಅಂಥೇಳಿ ಇಲ್ಲ ಅಂಡ್ರಬರದೊಳಗೆ ಅವ್ರು ಬರ್ಕೊಂಡಾರ. ಈಗ ನಾವು ಮತ್ತೆ ಚೆನ್ನಪ್ಪ ಉತ್ತಂಗಿಯವರ ಆ ಜೀವನ ದರ್ಶನವನ್ನು ನೋಡೋಣ. ಅವರಿಗೆ ನಾನು ಹೇಳಿದೆ ನಿನ್ನೆ, ಅವರ ಮಕ್ಕಳು ಎಲ್ಲರೂ ಹೆಣ್ಣು ಮಕ್ಕಳೆಲ್ಲ ಲಗ್ನ ಮಾಡ್ತಾರೆ. ಒಬ್ಬರು ಕರ್ನಾಟಕ ಕಾಲೇಜ್ ಪ್ರಿನ್ಸಿಪಾಲ್ ಆಗಿ ರಿಟೈರ್ ಆಗಿರ್ತಾರೆ. ಆದರ್ಶ ದಾಂಪತ್ಯ, ಆದರ್ಶ ದಾಂಪತ್ಯ ಸುಭಕ್ತವಳದು. ಆದರೆ ಆಕೆಗೆ ಏನೋ ಒಂದು ಜಡ್ಡಾಗಿ ಪಾಪ ತನ್ನ ಜೀವನದ ಕೊನೆ 25 ವರ್ಷ ಹಾಸಿಗೆ ಹಿಡಿತಾಳೆ. ಮೋಸ್ಟ್ಲಿ ಪ್ಯಾರಾಲಿಸಿಸ್ ಇರಬೇಕು, ನರರೋಗ ಅಂತ ಬರೀತಾರೆ ಇಲ್ಲಿ. ಆವಾಗ ಮುಂದೆ ಅವರು 1955ರಲ್ಲಿ ತೀರ್ಕೋತಾರೆ. ಮುಂದೆ ಈಗ ಏನಾಗ್ತದೆ ಅಂತಂದ್ರೆ, ಇವ್ರ ಬಗ್ಗೆ ಇವರು ಬರೆದಂಥ ಸರ್ವಜ್ಞನ ವಚನಗಳನ್ನು ಪರಿಶುದ್ಧೀಕರಿಸಿದಂಥದ್ದನ್ನು ನೋಡಿದಂಥ ಕೆಲವು ಶ್ರೇಷ್ಠ ಸಾಹಿತಿಗಳೇನು ಬರೆದಾರ ಅದನ್ನು ಹೇಳ್ತೇನೆ ನೋಡಿ. ತಮ್ಮನ್ನು ತಿರುಳುಗನ್ನಡದ ತಿರುಕ ಅಂತ ಕರ್ಕೊಂಡಿರ್ತಾರೆ ಇವರು ಚೆನ್ನಪ್ಪ ಉತ್ತಂಗಿಯವರು. ಅವಾಗ ನಮ್ಮ ರಂಶ್ರೀ ಮುಗುಳಿಯವರು ಬರೀತಾರೆ, ಉತ್ತಂಗಿಯವರ ವ್ಯಕ್ತಿತ್ವವು ಬಹುರೂಪಕ ಎತ್ತರದಂತೆ, ಅದು ಅಷ್ಟು ವೈವಿಧ್ಯಮಯವಾಗಿದೆ. ಅವರ ವಿನಯಕ್ಕೆ ಒಳಗಾಗದವರಿಲ್ಲ, ವಿದ್ವತ್ವಿಗೆ ಮಣಿಯದವರಿಲ್ಲ, ಸರಸ ಸಜ್ಜನಿಕೆಗೆ ಅವರನ್ನು ಮೀರಿದವರಿಲ್ಲ, ಅವರ ಮಹೋನ್ನತ ವ್ಯಕ್ತಿತ್ವಕ್ಕೆ ಮಾರು ಹೋಗದವರಿಲ್ಲ ಅಂತ. ನಮ್ಮ ಅನಕೃ ಕನ್ನಡ ಕುಲ ಭೀಷ್ಮಾಚಾರ್ಯರು ಅಂತ ಹೇಳಿಬಿಟ್ಟಾರು ಉತ್ತಂಗಿಯವ್ರಿಗೆ. ರಾಷ್ಟ್ರಕವಿ ಗೋವಿಂದ ಪೈ ಹೇಳ್ತಾರೆ, ಬಜ್ಜವಿಕೆ ಸಜ್ಜನಿಕೆಗಳ ಸಾಕಾರ ಮೂರ್ತಿ ಅಂತ ರಾಷ್ಟ್ರಕವಿಗಳು ವರ್ಣನ ಮಾಡ್ತಾರೆ ನಮ್ಗೆ ಇವ್ರನ್ನ, ಗೋವಿಂದ ಪೈ ಅವ್ರನ್ನ. ಇವ ನಮ್ಮ ಬಿ ಶಿವಮೂರ್ತಿ ಸಾಹಿತಿಗಳು ಅವಾಗಿನ ಅವ್ರ ಕಾಲ. ತುಂಡು ಗಂಬಳಿ ಹೊದೆಯದೆ ಕರದಿ ಕಪ್ಪರ ಹಿಡಿಯದೆ ಇರುವ ಆಧುನಿಕ ಸರ್ವಜ್ಞ ಮೂರ್ತಿ. ನಮ್ಮ ವರಕವಿ ಬೇಂದ್ರೆ ಎಲ್ಲ ಕೆಲಸ ಮುಗೀತು, ಪುಸ್ತಕ ಪ್ರಕಟ ಆತು. ಆವಾಗ ಒಂದು 6 ಸಾಲಿನ ಪದ್ಯ ಬರೆದಾರ. ಏನು ಬರೆದಾರ ನೋಡಿ. ಹೆಸರು ಚೆನ್ನನಾಗಿ ಏನು ಕೃತಿಯು ಚೆನ್ನವಿರದಿರೆ, ಹೆಸರಾಯಿತು ನಿಮ್ಮ ಹೆಸರು ಅಂತೂ ನೀವು ಬರೆದಿರಿ. ಅಂಗವುತ್ತು ಲಿಂಗ ಬಿತ್ತು ಎಂಬ ಜನ್ಮ ಸಾರ್ಥಕವೋ, ಸರ್ವಜ್ಞನ ವಚನಗಳಿಗೆ ಇದುವೇ ಮೂಲ ಅರ್ಥವು. ನುಡಿಯ ಧ್ಯಾನದಲ್ಲಿ ನೀವು ನಡೆಯ ನಡೆಸಿ ಇಂದಿಗೆ ಉತ್ತುಂಗರಾದಿರೆಂದೇ ಪೂಜ್ಯರೆಲ್ಲರ ಮಂದಿಗೆ ಅಂತ ಬರೀತಾರೆ. ಈಗ ನಾನು ಈ ಅದ್ಭುತವಾದಂಥ ಅವರು ಯಾವ ರೀತಿ ಸರ್ವಜ್ಞನ ವಚನಗಳ ಹತ್ರ ಹೋದರು ಅನ್ನುವಂಥದ್ದನ್ನು ಹೇಳ್ತೇನೆ. ಅವರು ಬಾಸೆಲ್ ಮಿಷನ್ ಹೈಸ್ಕೂಲ್ನಲ್ಲಿ ಶಿಕ್ಷಕರಾಗಿರ್ತಾರೆ. ಆ ಹೊತ್ತಿನಾಗ ಉರ್ನರ್ ಅನ್ನುವಂಥ ಒಬ್ಬ ರೆವರೆಂಡ್ ಮನುಷ್ಯ ಅವ್ರನ್ನ ಕೇಳ್ತಾರೆ, ಏ ನಿಮ್ಮ ಕನ್ನಡದೊಳಗೆ ಸರ್ವಜ್ಞ ಅಂತ ಒಬ್ಬ ಮನುಷ್ಯ ಇದ್ದ, ತ್ರಿಪದಿಗಳು ಬರ್ದಾನ, ನನ್ನ ಹತ್ರ ಅಷ್ಟು ಕಲೆಕ್ಷನ್ ಮಾಡೇನಿ, ಇವುಗಳ ಅರ್ಥ ಏನೇನು ಏನೇನು ಅಂತ ಕೇಳ್ತಾರೆ. ಇವರೇನೇನೋ ಬರೆದು ಕೊಡ್ತಾರೆ, ಸಂತೋಷ ಆಗ್ತದೆ. ಮುಂದೆ ಧಾರವಾಡ ರೈಲ್ವೆ ಸ್ಟೇಷನ್ದೊಳಗೆ ಒಬ್ಬ ಅಧಿಕಾರಿ ಇರ್ತಾನೆ. ಅವ ಯಾರನ್ನ ಕೇಳಬೇಕು ಯಾರನ್ನ ಕೇಳಬೇಕು ಅಂತ ಕಡೆಗೆ ಇವ್ರ ಹತ್ರ ಬರ್ತಾನೆ. ಏ ಸರ್ವಜ್ಞ ಅಂತ ಇದ್ದಾನಂತಲ್ಲ ನಿಮ್ಮಲ್ಲೇ, ಏನೇನೋ ಬರದಾನಂತಲ್ಲ, ನಮಗೆ ಸ್ವಲ್ಪ ದಯವಿಟ್ಟು ಹೇಳು ಅಂತಾರೆ. ಅವಾಗ ಇವ್ರ ಅಂತಾರೆ, ಮತ್ತೆ ಇಬ್ಬರು ಕೇಳಿ ನಾಚಿಕೆ ಪಟ್ಬಿಡ್ತಾರೆ. ಅವ್ರಿಗೆ ಭಯಂಕರ ಕೆಟ್ಟ ಅನ್ನಿಸ್ತದ. ಏನು ನಾನು ಹಂಗಾರೆ ಸರ್ವಜ್ಞ ನೋಡಬೇಕು, ಅವ ಏನು ಮಾಡ್ಯಾನ ಹುಡುಕಬೇಕು ಅಂಥೇಳಿ ಅವರು ನೋಡ್ತಾರೆ. ಎಷ್ಟೊಂದು ಅಶುದ್ಧತೆಗಳು ಆ ಸರ್ವಜ್ಞನ ವಚನಗಳಲ್ಲಿರ್ತಾವೆ. ಅದಕ್ಕೆ ಮೂಲ ವಚನಗಳ ಹುಡುಕಾಟ ಅದನ್ನು ಪ್ರಾರಂಭಿಸಿ ಬಿಡ್ತಾರೆ. 1868ರಿಂದ ಹಿಡಿದು ಅವ್ರು ಹುಡುಕ್ತಾರೆ ಹುಡುಕ್ತಾರೆ ಹುಡುಕ್ತಾರೆ, ಊರುಗಳೆಲ್ಲ ತಿರುಗ್ತಾರೆ, ನಗರಗಳೆಲ್ಲ ಹೋಗ್ತಾರೆ, ಮಂದಿನೆಲ್ಲ ಕೈ ಮುಗಿದು ಬೇಡ್ತಾರೆ. ಆಮೇಲೆ ಮದ್ರಾಸು ಮೈಸೂರಿನಲ್ಲಿಂತಹ ಸಂಶೋಧನಾ ಸಂಸ್ಥೆಗಳಿಗೆ ಮೊರೆ ಹೋಗ್ತಾರೆ. ಅಲ್ಲಿಯ ತಾಳ್ಮೆ ಗ್ರಂಥಗಳನ್ನು ಪರಿಶೀಲಿಸ್ತಾರೆ. ಎಲ್ಲ ಕಡೆ ಎಷ್ಟೊಂದು ಮಾಹಿತಿ ಸಿಗ್ತದೆ, ಎಲ್ಲ ನೋಡ್ತಾರೆ. ನೋಡ್ಕೆ ಏನೇನೋ ಸ್ವಲ್ಪ ಮಾಡ್ಕೊಂಡು ಬಂದು ಯಾರನ್ನ ಕೇಳ್ಬೇಕು ನಾನು ಮಾಡಿದ್ದು ಸರಿಯದ ಇಲ್ಲ ಅಂತೇಳಿ ಧಾರವಾಡದ ಮೂರ್ತಾಚಾರ್ಯ ಕಟ್ಟಿ ಕನ್ನಡ ಪಂಡಿತರಿರ್ತಾರಲ್ಲಿ ಟ್ರೈನಿಂಗ್ ಕಾಲೇಜಿನಾಗ, ಅವ್ರ ಹತ್ರ ಹೋಗ್ತಾರೆ. ಅವರಂತಾರೆ ಎಲ್ಲ ಮಾಡ್ಕೊಂಬ, ನಾನು ನೋಡ್ತೇನೆ, ನಾನು ನಿನ್ನ ಸಹಾಯ ಮಾಡ್ತೇನೆ ಅಂತ ಹೇಳ್ತಾರೆ. ಅದು ಪ್ರಾರಂಭ.
ಅದು ಪ್ರಾರಂಭ ಆಗ್ತದೆ. ಎಷ್ಟೊತ್ತಂತ ಹೇಳಿ ಒಂದು ಒಂದು ಪದ್ಯವನ್ನು ಒಂದು ಸರಿ ಅಲ್ಲ, 10 ಸರಿ ನೋಡ್ತಾರೆ, 10 ಸರಿ ಬರೀತಾರೆ, 10 ಸರಿ ಹಾಳಿ ಹರಿದು ಹಾಕ್ತಾರೆ. ಇಷ್ಟತ್ರ ಬಿದ್ದಿರ್ತಾವಂತ, ಹರಿದ ಹಾಳಿಗಳೇ ಬಿದ್ದಿರ್ತಾವಂತ ಪದ್ಯ. ಅವ್ರು ಹೇಳ್ತಾರೆ, ಕೈ ಬರಹದ ಎಲ್ಲ ಪ್ರತಿಗಳನ್ನು ಮುಂದಿಟ್ಟು ಓದಿ ನೋಡಲು ಹೊಂದುತ್ತಿರಲಿಲ್ಲ. ಆರಂಭದ ವಚನವು ಮತ್ತೊಂದು ಪ್ರತಿಯ ಅಂತ್ಯದಲ್ಲಿ, ಇನ್ನೊಂದರ ಮಧ್ಯದಲ್ಲಿ ವರ್ಣಾನುಕ್ರಮಣ ಮಾಡಬೇಕಾಯಿತು. ಪದ್ಯಗಳನ್ನು ಸರಿಹಚ್ಚಿ ನೋಡುವಲ್ಲಿ ತಿರುವಿ ತಿರುವಿ ಸಾಕಾಗಿ ಹೋಗಿತ್ತು. ವಿಷಯದ ವಿಭಜನೆಯಲ್ಲಿ ನನಗಾದ ಶ್ರಮ ಅಷ್ಟಿಷ್ಟಲ್ಲ. 10 ಸಾರೆ ಬರೆದು 10 ಸಾರೆ ಹರಿದೊಗೆದು ಎತ್ತರದ ಕರಡದ ರಾಶಿಯೇ ಇದಕ್ಕೆ ಉತ್ತಮ ಸಾಕ್ಷಿ. ಆಮೇಲೆ ಏನು ಮಾಡಲಿ, ತಂದೆಯವರು ತೀರ್ಕೊಂಡ್ಬಿಡ್ತಾರೆ. ಆವಾಗೆಲ್ಲ ತ್ರಾಸು ಬಂದು ಚೆನ್ನಪ್ಪನವರ ಮಿದುಳಿನೊಳಗೆ ಜ್ಞಾನ ತಂತುಗಳು ಜೀರ್ಣ ಆಗಿಬಿಡ್ತಾವೆ. ಪೂರ್ಣ ನಮ್ಮನೆ ಅನ್ಕಾನ್ಷಿಯಸ್ ಸ್ಟೇಜಿನ ಆಗಿಬಿಡ್ತಾರೆ ಅವರು. ಅವರನ್ನು ಧಾರವಾಡದ ಸಿವಿಲ್ ಹಾಸ್ಪಿಟ್ಲ್ನೊಳಗೆ ಅಡ್ಮಿಟ್ ಮಾಡ್ತಾರೆ. ತಿಂಗಳುಗಟ್ಟಲೆ ಟ್ರೀಟ್ಮೆಂಟ್ ಆಗ್ತದಲ್ಲಿ ಚೆನ್ನಪ್ಪನವರು ಪಾಪ. ಆದರೆ ಅವ್ರು ಅಲ್ಲಿದ್ದಾಗ ಅವ್ರು ಏನು ಚಿಂತೆ ಮಾಡ್ತಿರ್ತಾರೆ? ಅದು ಮಾಡಿದ್ದಿಷ್ಟೇ, ನಾನು ಇಷ್ಟೊಂದು ಸರ್ವಜ್ಞನ ಇಷ್ಟೊಂದು ಪರಿಶ್ರಮ ಪರಿಶುದ್ಧ ಮಾಡ್ತಾ ಇದ್ದೇನೆ, ಕ್ರಮ ಅನುಸರಿಸ್ತಾ ಇದ್ದೇನೆ, ಏನು ಗತಿ ಅದರವಲ್ಲ ಅಂಥೇಳಿ. ಆವಾಗ ಅವರು ಪ್ರಾರ್ಥನಾ ಮಾಡ್ಕೋತಾರೆ ಸರ್ವಜ್ಞಗೆ, ಸರ್ವಜ್ಞನೇ, ಸರ್ವರ ಹೃದಯಾಂತರಂಗವನ್ನು ಅರಿತವನಾದವನೇ, ನಾನು ಈ ಕೆಲಸವನ್ನು ನನ್ನ ಸ್ವಲಾಭಕ್ಕೋಸ್ಕರ ಕೈಗೊಂಡದ್ದೇ ಆದರೆ ಅದನ್ನು ಇಲ್ಲಿಗೆ ನಿಲ್ಲಿಸಿಬಿಡು. ಸಮಾಜ ಸೇವೆಯೇ ನಿನ್ನ ಉಪಾಸನೆ ಎಂದು ಕೈಕೊಂಡಿದ್ದರೆ, ಈ ಕಾರ್ಯವು ನಿನ್ನದಾಗಿದ್ದರೆ ಹಾಗೂ ಅಲ್ಪನಾದ ನನ್ನಿಂದ ಈ ಸೇವೆಯನ್ನು ಮಾಡಿಸಿಕೊಳ್ಳಲು ನೀನು ಇಷ್ಟಪಟ್ಟರೆ ನನ್ನನ್ನು ಕೆಲವು ದಿನ ಉಳಿಸು ಅಂತ ಹೇಳ್ತಾರೆ. ಮುಂದೆ 4-5 ತಿಂಗಳ ನಂತರ ಅವರು ಗುಣ ಆಗ್ತಾರಂತೆ. ಮತ್ತು ಸರ್ವಜ್ಞನಿಗೆ ತಮ್ಮನ್ನು ಸಮರ್ಪಿಸಿಕೊಳ್ತಾರೆ. ಇದನ್ನು ಮತ್ತೆ ನಾಳೆ ನೋಡುವ. ನಮಸ್ಕಾರ.